ಕಲರ್ ಥೆರಪಿನಲ್ಲಿ ಥೆರಪಿ ತಗೋಬೇಕು ಅಂತ ಬಂದು ನನಗೆ ಸಮಸ್ಯೆ ಇದೆ, ನನಗೆ ವಾಸಿ ಮಾಡಿ ಅಂತ ಬಂದು ಕೊನೆಗೆ ಅವರೇ ಡಾಕ್ಟ್ರು, ಲೈಕ್ ಅಂದರೆ ಥೆರಪಿಸ್ಟ್ಗಳಾಗಿದ್ದಾರೆ. ಎಂಥ ಸಬ್ಜೆಕ್ಟ್, ಎಂಥ ದೊಡ್ಡ ಸಬ್ಜೆಕ್ಟ್ ನೋಡಿ. ಹಾಗೆ ನಮ್ಮೊಟ್ಟಿಗೆ ಹಿರಿಯರು ಇದ್ದಾರೆ. ಹಿರಿಯರು ಅನ್ನೋದಕ್ಕಿಂತ ಒಂದು 75 ಹುಡುಗ ಅಂತ ಹೇಳ್ಬಿಡ್ಲ. ಯಾಕೆಂದರೆ ಈಗ ನಾನು ನಿಮ್ಮ ಬಗ್ಗೆ ಕೇಳ್ಪಟ್ಟಿದ್ದೇನೆ ಅಂತಂದರೆ, ಮಂಡ್ಯದಲ್ಲಿ ನೀವೊಬ್ಬರು ಹೀಲರ್ ಆಗಿದ್ದೀರಾ ಅಂತ. ನೀವು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀರಾ, ಪ್ರತಿನಿತ್ಯ ಹತ್ತಾರು ಜನ ನಿಮ್ಮನ್ನ ಹುಡ್ಕೊಂಡ್ ಬರ್ತಾ ಇದ್ದಾರೆ, ಅವ್ರಿಗೆ ಟ್ರೀಟ್ಮೆಂಟ್ ಮಾಡಿ ಕಳಿಸ್ತಾ ಇದ್ದೀರಾ.
ಹೌದು ಹೌದು ಹೌದು.
ಹೆಂಗೆ ಸಾಧ್ಯ ಆಯಿತು ಅಂತ?
ಅದಕ್ಕೆಲ್ಲ ಬಸವರಾಜ್ ಅವರೇ ಕಾರಣ.
ಹೆಂಗೆ ಹೆಂಗೆ ನಿಮ್ಗೆ ಹೆಂಗೆ ಇಂಟ್ರೆಸ್ಟ್ ಬಂತು ಈ?
ಹೇಗೆ ಹೇಗೆ ಅಂತ ಹೇಳಿದ್ರೆ, ಮನೆಯಲ್ಲಿ ನಮ್ಮ ಮಿಸ್ಸಸ್ಗೆ ಸುಮಾರು 15 ದಿವಸ ಕೆಮ್ಮು, 15 ವರ್ಷದಿಂದ ಕೆಮ್ಮಿತ್ತು.
ಹ್ಞೂ ಹ್ಞೂ ಹ್ಞೂ
ನಾವು ಸುಮಾರು ಕಡೆ ಹಾಸ್ಪಿಟ್ಲೆಲ್ಲ ತೋರಿಸ್ತು, ಅದು ಸುಮ್ಮನೆ ಏನು ಹೋಗ್ತಿರ್ಲಿಲ್ಲ, ಅದು ಏನು ಉಪಯೋಗನೇ ಆಗ್ತಿರ್ಲಿಲ್ಲ.
ಹ್ಞೂ ಹಾಂ ಹಾಂ ಹಾಂ
ರಾತ್ರಿ ಎಲ್ಲ ಬರೀ ಕೆಮ್ಮುದೇ, ಅವರು ನಿದ್ರೆ ಕೊಡ್ತಿರ್ಲಿಲ್ಲ ನಮಗೂ.
ಓ, ನಿಮಗೂ ಕೊಡ್ತಾ ಇರಲಿಲ್ಲ. ಹಾಂ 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 ತಡ್ಕೋಬೇಕು.
ನಿದ್ರೆಯಲ್ಲಿ ಬರುತ್ತಾ ಹೇಳಿ, ಪಕ್ಕದಲ್ಲಿ ಮಲ್ಕೊಂಡು ಅವರು ಕೆಮ್ಮಿದ್ರೆ ನಿದ್ರೆ ಬರುತ್ತಾ?
ಹಾಂ ಹಾಂ
ನಾವು ನಮಗೆ ತಡ್ಕೊಳ್ಳೋದು ಕಷ್ಟ ಆಗಿತ್ತು.
ಕಷ್ಟ ಆಗ್ತಿತ್ತು. ಹ್ಞೂ
ಕಡೆಗೆ ವಿಡಿಯೋ ನೋಡ್ಬಿಟ್ಟಿದ್ದಾನೆ ಸುಮ್ಮನೆ ಒಂದು 4-5 ದಿವಸ 10 ರೂಪಾಯಿನ ಕಲರ್ ಪೆನ್ ತೊಗೊಂಡಿದ್ದು.
ಹ್ಞೂ
ಈ ಕಲರ್ ಅಲ್ಲ, ಮಕ್ಕಳು ಬರೀತಾರೆ ಮನೆ ಹತ್ರ, ಸ್ಕೂಲ್ ಮಕ್ಕಳದ್ದು ಕಲರ್ ಪೆನ್ ಇದೆಯಲ್ಲ, ಅದನ್ನೇ ಸುಮ್ಮನೆ ನೋಡುವ ಅಂದ್ಬಿಟ್ಟು ಮಾಡಿದೆ.
ಹ್ಞೂ ಹ್ಞೂ ನಿಮ್ಮ ಮನೆ ಹತ್ರನೇ? ಹಾಂ ಹಾಂ ಹ್ಞೂ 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 ಹ್ಞೂ
ಅದು ವರ್ಕ್ ಆಯಿತು. ಒಂದು ವಾರದಲ್ಲಿ ಅವ್ರು ಕೆಮ್ಮಲೆ ಸ್ಟಾಪ್ ಆಯಿತು.
ಓ ಹಾಂ
ಅದನ್ನ ಹಂಗೇನೆ ಕಂಟಿನ್ಯೂ ಮಾಡಿದೆ. ಆಮೇಲೆ ಇವ್ರು ಯಾರು ನೋಡ್ಬೇಕು ನಾನು ಅಂದ್ಬಿಟ್ಟು ಅಂತಾನೆ ಬಂದೆ.
ಹಾಂ ಹಾಂ
2022 ನವಂಬರಲ್ಲಿ ಬಂದೆ.
ಹಾಂ 2022ರಲ್ಲಿ.
ಬಂದು ಇವರು ಫೋನ್ ಮಾಡಿ 22ರಲ್ಲಿ ನವಂಬರಲ್ಲಿ ಬಂದೆ.
ಹಾಂ ಹಾಂ ಹಾಂ
ಗೊತ್ತಿಲ್ಲ ರಸ್ತೆ, ಇದರಲ್ಲಿ ನಾಂಡಲ್ಲಿ ಇಳಿದು ಆಗ ಬಂದು ಸುತ್ತಕೊಂಡು ಇಲ್ಲಿಗೆ ಬಂದೆ.
ಹ್ಞೂ ಹಾಂ
ಅವ್ರಿಗೆ ಸುಮಾರು ಟಾರ್ಚರ್ ಕೊಟ್ಟಿದ್ದೀನಿ ಅಂದರೆ ಹೇಳೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ
ಯಾಕೆ ಅಂತ ಹೇಳಿದ್ರೆ ಒಂದು 15 ಕಾಲ್ ಮಾಡಿದ್ದೀನಿ, ಒಂದಲ್ಲ ಎರಡಲ್ಲ, ಇಲ್ಲಿಗೆ ಬರೋಕ್ಕೆ.
ಹ್ಞೂ ಅವರಿಗೆ ಬರೋದಕ್ಕೆ. ಹಾಂ
ಅವ್ರು ಹೇಳ್ತಾರೆ ಅಡ್ರೆಸ್ಸು ನನಗೆ ಗೊತ್ತಾಯ್ತಾ ಇಲ್ಲ, ಅವ್ರು ಹೇಳ್ತಾರೆ ನನಗೆ ಗೊತ್ತಾಯ್ತಾ ಇಲ್ಲ.
ಹ್ಞೂ ಓಕೆ, ಅಂತೂ ಬಂದ್ರಿ. ಸೊ ಹಾಂ, ನಮ್ಮ ಹೆಂಡತಿ ಕರ್ಕೊಂಬಂದಿದ್ರ ಇಲ್ಲಿಗೆ?
ಬಂದೇ ಹೆಂಗೋ ಅವತ್ತು ನಾನು ಸೋಮವಾರ ಇಲ್ಲ ಕರ್ಕೊಬರಲಿಲ್ಲ, ನಾನೇ ನೋಡಬೇಕು ಅಂದ್ಬಿಟ್ಟು ಬಂದೆ.
ಇಲ್ಲ, ನೀವೊಬ್ಬರೇ ಬಂದ್ರಿ. ಓ, ಈ ಮನುಷ್ಯ ಹೆಂಗಿದಾರಪ್ಪ, ಇಷ್ಟೊಂದೆಲ್ಲ ಅನ್ವೆಂಟ್ ಮಾಡಿದ್ರಲ್ಲ ಬಣ್ಣಗಳಲ್ಲಿ.
ಹೌದು, ಅದಕ್ಕೋಸ್ಕರ ನಾನೇನು ಮಾಡಿದೆ, ನಾನೇ ಬಂದೆ.
ಹಾಂ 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 ಹ್ಞೂ
ನಾನೇ ಬಂದು ಏನು ಮಾಡಿದೆ, ಸರಿ ಇರಲಿಲ್ಲ. ಇವರು ನಾಣಿ ಸರ್ ಇದ್ದರು, ಸರಿ ಅಂದ್ಬಿಟ್ಟು ಅವ್ರ ಹತ್ರ ಟ್ರೀಟ್ಮೆಂಟ್ ತಗೊಂಡೆ.
ಫೈಸ್. ಹ್ಞೂ ಹ್ಞೂ
ಆಮೇಲೆ ಕೇಳಿದೆ ಬಸವರಾಜ್ ಅವರು ಯಾವಾಗ ಸಿಗ್ತಾರೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅವರು ಬುಧವಾರ, ಶನಿವಾರ, ಭಾನುವಾರ ಸಿಗ್ತಾರೆ ಅಂದರು. ನಾನು ಯಾಕೆ ಏನು ಮಾಡಿದೆ, 15 ದಿವಸ ಬಿಟ್ಟು ಬಂದೆ, ಸಿಕ್ಕಿದ್ರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕೇಳಿದ್ರು, ಸ್ವಲ್ಪ ಇದು ಸ್ವಲ್ಪ ಪೇಯ್ನ್ ಇದೆ ಸರ್ ಅಂದರು. ಮರ್ಮ ಮಾಡಿಸ್ಕೊಳ್ಳಿ ಅಂದರು.
ಹ್ಞೂ ಹಾಂ
ನಾರಾಯಣ್ ಸರ್ ಮರ್ಮ ಮಾಡಿದ್ರು.
ಹ್ಞೂ ಓಕೆ ಓಕೆ
ಆಮೇಲೆ ಟ್ರೀಟ್ಮೆಂಟು ಕೊಟ್ಟರು. ಇಲ್ಲ, ನಿಮ್ಮ ಎನರ್ಜಿ ಚೆನ್ನಾಗಿದೆ, 3 ವಾರ ಬಿಟ್ಟು ಬನ್ನಿ, ನೀವೇನು ಪದೇ ಪದೇ ಬರೋದು ಬೇಡ ಅಂತಂದರು.
ಹೇಳ್ಬಿಟ್ರು, ಬಣ್ಣ ಹೇಳ್ಬಿಟ್ಟು ಕಳಿಸಿದ್ರು.
ಓಕೆ, ಕಳಿಸಿದ್ರು.
ಅದು ಹಚ್ಕೊಳ್ತಾ ಬಂದ್ರಿ.
ಅದಕ್ಕೆ ಇಲ್ಲ, ಅವ್ರು ಹಚ್ಚಿ ಕಳಿಸ್ತಿದ್ರು, ಹೋಯ್ತಿದ್ದೆ ಅಷ್ಟೇ, ಕ್ಲೋಸು.
ಹಾಂ
ಪುನಃ ಏನು ಹತ್ತಿರಲಿಲ್ಲ.
ಓ ಓಕೆ, ಬಂದಾಗೆಲ್ಲ ಹಚ್ಚುತ್ತಾ ಇದ್ರು.
ಇನ್ನು ಪುನಃ ನಾನು ಕ್ಲಿನಿಕ್ಕಿಗೆ ಬಂದಾಗ ಅವ್ರು ಹಚ್ಚಿ ಪಾಯಿಂಟ್ ಕೊಡ್ತಿದ್ರು.
ಹಾಂ, ಓಕೆ ಓಕೆ.
ಒಂದು 3 ಸಾರಿ ಬಂದೆ. 3 ಸಾರಿ ಬಂದಮೇಲೆ ಅವರು ನನಗೆ ನೀವು ಕ್ಲಾಸಿಗೆ ಜಾಯ್ನ್ ಆಗಿ ಅಂದರು.
ಹ್ಞೂ
ಕೊನೆಗೆ ಆಮೇಲೆ ಏನು ಮಾಡಿದ್ರು, ನಾನು ನಾಡಿ ಸರ ಕೊಟ್ಬಿಡಿ ಸರ್ ಇದು ಮಾಡ್ಕೊತೀನಿ ಅಂದೆ. ಬೇಡ, ನೀವು TM ಕಲೀರಿ, ನಾನು ಕಲಿಸ್ತೀನಿ ಹೌದು, ನನಗೆ ಸರ್ ವಿದ್ಯಾಭ್ಯಾಸ ಇಲ್ಲ, ಸುಮ್ಮನೆ ಅವೆಲ್ಲ ಆಗಲ್ಲ, ನಾನು ಕಲಿಸ್ತೀನಿ, ನೀವು ಕಲೀರಿ, ನೀವು ನಾನು ಕಲಿಸ್ತೀನಿ, ವಿದ್ಯೆನೇ ಬೇಡ, ನಾನು ಕಲಿಸ್ತೀನಿ ಅಂದರು.
ಹ್ಞೂ ಓ, ಟ್ರೆಡಿಷನಲ್ ಎನರ್ಜಿ ಮೆಡಿಷನ್. ಹಾಂ. ಓಹೋ. ಹಾಂ. ಹ್ಞೂ
ಆಯಿತು ಸರ್ ಅಂದೆ. ನನ್ನ ಹತ್ರ ಏನು ಅಂಥ ಫೀಸು ತಗೊಳ್ಳಿಲ್ಲ, ಅವಾಗಲೂ ತಗೋತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ.
ನೀವು ಬರೀ 200 ರೂಪಾಯಿ ಕೊಡಿ, ಬನ್ನಿ ಟ್ರೀಟ್ ಮಾಡಿಸ್ಕೊಳ್ಳಿ ಹೋಗಿ ಅನ್ನೋರು.
ನೋಡಿ, ನಿಮ್ಮ ಎನರ್ಜಿ ನೋಡಿ ಅವರೇ ಸುಮ್ಮನೆ ಆಗ್ಬಿಟ್ರು.
ಹ್ಞೂ, ಅವರೇನೆ, ನೀವು ಸೀನಿಯರ್ ಆಗಿದ್ದೀರಾ, ಬರೀ 200 ರೂಪಾಯಿ ಕೊಡಿ ಸಾಕು ಅಷ್ಟೇ.
ಹಾಂ ಹಾಂ. ಓಕೆ, TM course ಮುಗಿಸಿದ್ರಾ? ಎಷ್ಟು ದಿನದ ಕೋರ್ಸ್ ಅದು?
ಮುಗಿಸ್ಬಿಡ್ತು. ಒಂದು ವರ್ಷದ್ದು ಮುಗಿಸಿದ್ದೀನಿ.
ಒಂದು ವರ್ಷ ಕೋರ್ಸ್ ನೀವು ತೊಗೊಂಡ್ರೆ ಮುಗಿಸಿದ್ರಿ. ಅಂದರೆ ಈ ಬಣ್ಣದ ಮೇಲೆ ನಿಮ್ಗೆ ಆಲ್ರೆಡಿ ನಂಬಿಕೆ ಬಂದಿತ್ತು, ನಿಮ್ಮ ಹೆಂಡ್ತಿನ ಹುಷಾರು ಮಾಡಿಸ್ಕೊಂಡಿದ್ರಿ, 15 ವರ್ಷದ ಕೆಮ್ಮು ವಾಸಿಯಾಗಿತ್ತು.
ಇಲ್ಲ ಇಲ್ಲ ಇಲ್ಲ, ಖಂಡಿತ. ಅವ್ರಿಗೆ ಒಂದು ವೆರಿಕೋಸ್ ಏನು ಹೋಗಿದೆಯಲ್ಲ ಅವ್ರಿಗೆ, ಇದು ಕೆಮ್ಮಲ್ದೇ ವೆರಿಕೋಸ್ ಏನು ಬೇರೆ ಇತ್ತು ಅವ್ರಿಗೆ.
ಹಾಂ ಹಾಂ. ಹೆಂಡ್ತಿಗೆ. ಹಾಂ.
ಅವ್ರಿಗೆ ಕೊನೆಗೆ ಅಲ್ಲೆಲ್ಲೆಲ್ಲ ಎಲ್ಲೆಲ್ಲೋ ಸುತ್ತು ಸ್ಕಿನ್ ಡಾಕ್ಟ್ರ್ ಹತ್ರ.
ಹ್ಞೂ ಹ್ಞೂ
ಮತ್ತು ನಾವು ಸಾಧಾರಣವಾಗಿ ಮಂಡ್ಯದಲ್ಲಿ ಸುಮಾರು 6 ಕಡೆ 7 ಕಡೆ ಹೋಗಿದ್ವಿ, ಎಲ್ಲೂ ಅದೇನು ವರ್ಕ್ ಆಗಲಿಲ್ಲ.
ಹ್ಞೂ ಹ್ಞೂ. ವೆರಿಕೋಸ್ ವೇನ್ ಏನಾಯ್ತು ಇವಾಗ?
ಇದು ವೆರಿಕೋಸ್ ಏನು ಮತ್ತು ಸ್ಕಿನ್ ಅಲರ್ಜಿ, ಇದು ಮಹಿಳೆ ಎಲ್ಲ ಸ್ವಲ್ಪ ಡಾಕ್ಟ್ರು ಇವಾಗ ಚೆನ್ನಾಗಿದ್ದಾರೆ.
ಹ್ಞೂ ಹ್ಞೂ. ಈಗ ಹೇಗಿದ್ದಾರೆ ಹೆಂಡತಿ? ಹೇಗಿದ್ದಾರೆ?
ಈಗ ಸುಮಾರು
ಚೆನ್ನಾಗಿದ್ದಾರೆ. ಅದೇ ನೀವೇ ಹೀಲರ್ ಆಗಿಬಿಟ್ಟಿದ್ದೀರಂತೀರ ಮಂಡ್ಯದಲ್ಲಿ.
90% ಇದಾಗಿದೆ ಅದು.
Super super.
ಮತ್ತು ನಮ್ಮ ವೆರಿಕೋಸ್ ಮತ್ತು ಇದು ಸ್ಕಿನ್ ಅಲರ್ಜಿ ಮತ್ತು ಕಮ್ಮಿ ಆಗಿದೆ, ಎಲ್ಲ ಕಮ್ಮಿ ಆಗಿದೆ.
ವೆರಿಕೋಸ್ ವೇನು ಸ್ಕಿನ್ ಕಡಿಮೆ ಆಯಿತಾ? ಕಡಿಮೆ ಆಗಿದೆಯಾ? ನಿಮ್ಮ ಹೆಂಡತಿ ನೋಡ್ತಾ ಇರ್ತಾರೆ.
ನಮ್ಮವರು ಸೌಮ್ಯ ಅವರು ಬರ್ತಿದ್ದರು, ಒಂದು 4-5 ವಾರ ಏನೋ ಬಂದರು ಅಲ್ಲಿಗೆ.
ಹಾಂ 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 ಹಾಂ.
ಆಮೇಲೆ ಅವ್ರ ಕೈಲಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸಿದ್ದೆ, ನಾನು ಕೊಟ್ಟಿದ್ದೆ ಮೊದಲು ಫಸ್ಟು.
ಹ್ಞೂ ಹ್ಞೂ. Okay okay.
ಕಲ್ತ ಮೇಲೆ ನಾನು ಅವ್ರಿಗೆ ಟ್ರೀಟ್ ಮಾಡಿದ್ದೆ, ಪರವಾಗಿರಲಿಲ್ಲ.
ಹ್ಞೂ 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 ಹ್ಞೂ.
ಆಮೇಲೆ ಸೌಮ್ಯ ಅವರು ಬರೋಕ್ಕೆ ಶುರು ಮಾಡಿದ್ರು, ಅವ್ರ ಕೈಲಿ ಈಗ 90% ಅದು ಕ್ಲಿಯರ್ ಆಗಿದೆ.
ಸೊ ಅಂದರೆ ಈಗ ನಿಮ್ಮ ಹೆಂಡತಿಗೆ ಸ್ಕಿನ್ ಅಲರ್ಜಿ ಕೂಡ ಇತ್ತು, ವೆರಿಕೋಸ್ ವೇನ್ಸ್ ಇತ್ತು, ಕೆಮ್ಮು 15 ವರ್ಷದಿಂದ ಇತ್ತು. ನೀವೇ ಹಾಂ
ವೆರಿಕೋಸ್ ವೇನ್ಗೆ ಒಂದು ವೆರಿಕೋಸ್ ವೇನ್ಗೆ ಪ್ರಪ್ಪಸಾಗ ಅದಕ್ಕೆ ಕ್ಲೀನ್ ಇದು ಮಾಡೋದು ಏನು ಬೇಕಾಗಿಲ್ಲ.
ಹಾಂ. ಈ ಮಾಮೂಲಿ ಬಣ್ಣ ಹಚ್ತಿರಲ್ಲ ಅದು.
ಬೇರೆ ಕಾಯಿಲೆಗೆ ನಾವು ಯಾವಾಗ ಟ್ರೀಟ್ಮೆಂಟ್ ಕೊಟ್ಟಿವಿ ಅದೇ ಕಮ್ಮಿ ಆಯ್ತದೆ. ನನ್ನ ಅನುಭವ ಅದು. ಕಾರಣ
ಡಾಕ್ಟರ್ ಎಲ್ಲ ಬಸವರಾಜ್ ಅವರು ಲಾಸ್ಟ್ ಟೈಮ್ ಎಂದು ಹೇಳ್ತಾ ಇದ್ರು, ನಾನು ಒಂದು ಬಣ್ಣದಲ್ಲಿ 10 ಕಾಲ ವಾಸಿ ಮಾಡ್ತೀನಿ ಅಂತ. ಹಂಗಾಯ್ತು. ಹ್ಞೂ ಹ್ಞೂ.
30,000 ವಾಸಿ ಆಗ್ಬೋದು ಅಂತ ಥರ ಅಲ್ಲ.
ಎಷ್ಟು ಖುಷಿ ಇದ್ದೀರಾ ನೋಡಿ ನೀವು.
ಕಾರಣ ಏನು ಅಂದರೆ, ಒಂದು ನನಗೆ ಈ ಸೈಡಲ್ಲಿ ಇತ್ತು, ಇವಾಗ ಇಲ್ಲ ಅದು.
ಹಾಂ ಹಾಂ. ಹ್ಞೂ
ನಾನು ಅದಕ್ಕೆ ಹಾಕಲೇ ಇಲ್ಲ, ಏನೂ ಹಾಕಲಿಲ್ಲ.
ಹ್ಞೂ.
ಸುಮ್ಮನೆ ನಾನೇ ಕಲರ್ ಹಾಕೋತಾ ಇದ್ನಲ್ಲ, ಆ ಕಲರ್ ಹಾಕೋತಾ ಇದ್ದು ಬುರ್ಕಾಗಿ ಇಲ್ಲಿ ನನಗಿಲ್ವೇ ಇಲ್ಲ ಈಗ.
ಓಕೆ, ಮಾಮೂಲಿ. ಹಾಂ. ಹ್ಞೂ ಹ್ಞೂ. ನಿಮ್ಮ ಹೆಸರೇನು?
ಶಿವಲಿಂಗಯ್ಯ ಅಂತ.
ಎಲ್ಲಿ ಹೀಲರಿಂಗ್ ಸೆಂಟರ್ ಇಟ್ಟಿದ್ದೀರಾ ನೀವು?
ನಾವು ನೆಹರು ನಗರ, ಹೌದು, ST Jayaram
ನೆಹರು ನಗರ, ಮಂಡ್ಯದಲ್ಲ? Mandya district ಅವ್ರು ಯಾರಾದರೂ ನೋಡ್ತಾ ಇದ್ರೆ ಸೊ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ, ಅದಕ್ಕೆ ಕೇಳಿದ್ದು. ಹಾಂ.
ನೀರಲ್ಲಿ ನೆಹರು ನಗರ ST Jayaram ಮನೆ ಸ್ಕಿನ್ ಡಾಕ್ಟ್ರ್ ಒಬ್ಬರು ಸರ್ಸಾ ಕ್ಲಿನಿಕ್ ಆಪೋಸಿಟ್ಟು ಕ್ಲಿನಿಕ್ ಮಾಡಿದ್ದೀನಿ.
ಹ್ಞೂ. ದಿನಕ್ಕೆ ಎಷ್ಟು ಜನ ಬರ್ತಾರೆ?
ದಿನಕ್ಕೆ ಒಂದು 3 ಜನ 4 ಜನ ಹಿಂಗೆ ಬರ್ತಾರೆ.
ಹ್ಞೂ
ನಮ್ಮ ಸೌಮ್ಯ ಬರ್ತಿದ್ರು, ಸ್ವಲ್ಪ ಜಾಸ್ತಿನೇ ಬರ್ತಿದ್ರು, ಯಾಕೆ ಲೇಡೀಸ್ ಅಲ್ಲ, ಅದರಿಂದ ಸ್ವಲ್ಪ ಇದಾಯ್ತಿದ್ರು.
ಹ್ಞೂ. ಓಕೆ ಓಕೆ. ಇರಲಿ ಇರಲಿ ಇರಲಿ. ಈಗ ನೀವು ಹೀಲರ್ ಆಗಿದ್ದೀರಿ, ಡಾಕ್ಟ್ರ್ ಥರ ಟ್ರೀಟ್ಮೆಂಟ್ ಮಾಡ್ತಾಯಿದ್ರಿ, ಸ್ವಂತ ನಿಮ್ಮ ಹೆಂಡತಿಗೆ ನೀವೇ ಡಾಕ್ಟ್ರ್ ಆಗಿಬಿಟ್ರಿ ಇದ್ರಿ.
ಇದ್ದೀನಿ, ಮಾಡ್ತಾಯಿದ್ದೀನಿ. ಹೌದು, ಖಂಡಿತ
ಸೊ ಅದೊಂದು ದೊಡ್ಡ ದೊಡ್ಡ ಆದಂಥ ಒಂದು ಸಾಧನೆ ಮತ್ತು ಒಂದು ಒಳ್ಳೆಯ ವಿಷಯ ಅದು.
ಅದು ಸತ್ಯವಾದ ಸಾಧನೆ. ಕಾರಣ ಏನು ಅಂತ ಹೇಳಿದ್ರೆ, ಮೈಲಿ ಇದ್ದದ್ದೆಲ್ಲ ಹೋಗಿದೆ ಅಂದರೆ 90% ಹೋಗಿದೆ ಅಂದರೆ ಅವರು ಸುಮಾರು 16 ವರ್ಷ ಎಲ್ಲೆಲ್ಲಿ ಹೋಗಿ ಸುತ್ತಿದ್ರು, ಎಲ್ಲೂ ಹೋಗಲಿಲ್ಲ ಅದು.
15 ವರ್ಷ ಅನುಭವಿಸಿದ್ರಲ್ಲ ನೀವು. ಓಕೆ. ಹಾಂ ಹಾಂ. ಹ್ಞೂ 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 ಹ್ಞೂ.
ಕೊನೆಗೆ ಬಣ್ಣ ಹಚ್ಚಿ ಅದು ಹೋಯ್ತದೆ ಅಂತ ಹೇಳಿದ್ರೆ ಆಶ್ಚರ್ಯಕರ.
ಯಾವ ಬಣ್ಣ ಹಚ್ಚಿದ್ರಿ ನಿಮ್ಮ ಹೆಂಡತಿಗೆ? ಅದೇ ಅಲರ್ಜಿ ಕಮ್ಮಿ ಆಗೋದಕ್ಕೆ ಯಾವ ಬಣ್ಣ ಹಚ್ಚಿದ್ರಿ?
ಕೈಗೇನೆ ಮಾಮೂಲಿ ನೋಡ್ತಿದ್ನಲ್ಲ, ವಿಡಿಯೋ ನೋಡ್ತಿದ್ದೆ, ಅದು ಅಲ್ಲಿ ಕಲಿತಾ ಇದ್ನಲ್ಲ ಈಗ, ಅದೇ ಸಾಕಾಗಿತ್ತು ನನಗೆ.
ಹಾಂ ಹಾಂ ಹಾಂ.
ಇನ್ನೇನು ಬೇಕು?
ಅಲ್ಲ, ಯಾವ ಬಣ್ಣ ಹಚ್ಚಿದ್ರಿ ಅವರಿಗೆ? ಯಾವ ಕಲರ್ದು?
ಅದು ಇದು ಆರೆಂಜ್ ಆಗ್ತಿದೆ, ಸ್ಕೈ ಬ್ಲೂ ಆಗ್ತಿದೆ, ಪಿಂಕ್ ಆಗ್ತಾಯಿದ್ದೆ.
ಹ್ಞೂ ಹ್ಞೂ ತಗೊಳ್ಳಿ. ಹೆಂಡತಿಗೆ ಸ್ಕಿನ್ ಅಲರ್ಜಿ ಆಗಿದ್ದಾಗ ಯಾವ ಬಣ್ಣ ಹಚ್ತಾ ಇದ್ರಿ, ಹೇಗೆ?
ಹೌದು, ಬ್ಲ್ಯಾಕ್ ಆಗ್ತಾಯಿದ್ದೆ.
ಹಾಂ ಹಾಂ, ಬ್ಲ್ಯಾಕ್ ಇಲ್ಲಿದೆ.
ಇದು ಪರ್ಪಲ್ಲು ಮತ್ತು ಆರೆಂಜು ನೋಡಿ, ಇದು ಬ್ಲ್ಯಾಕು.
ಹ್ಞೂ ಹ್ಞೂ ಹ್ಞೂ
ಬ್ಲ್ಯಾಕು ಏನು ಕೆಲಸ ಮಾಡ್ತದೆ ಅಂತ ಹೇಳಿದ್ರೆ ಇರೂ ಕಲರ್ಗೆಲ್ಲ ನಂಬರ್ 1 ಇದು.
ಹ್ಞೂ. ನಂಬರ್ 1.
ಹೌದು, ಎಂಥ ಕೆಲಸ ಮಾಡ್ತದೆ ಅಂದರೆ ಎಂಥವ್ರನ್ನೂ ಹುಷಾರು ಮಾಡ್ತದೆ, ಎಂಥವ್ರನ್ನೂ ಜೀರೋ ಮಾಡ್ತದೆ ಇದು.
ಹ್ಞೂ. ಬ್ಲ್ಯಾಕ್. ಹ್ಞೂ ಹ್ಞೂ. ಹುಷಾರು ಮಾಡುತ್ತೆ. ಎಸ್, ಖುಷಿ ಆಯ್ತು. ಈ ಸಂದರ್ಭದಲ್ಲಿ ಏನು ಹೇಳ್ತೀರಿ? ಡಾಕ್ಟರ್ ಬಸವರಾಜ್ ಅವ್ರನ್ನ ಕರ್ಸೋಣ?
ಕರೆಸಿ ಕರೆಸಿ ಯಾವಾಗ ಮಾತಾಡಬೇಕು ಅವ್ರು ದೊಡ್ಡ ನಮಸ್ಕಾರ.
ಹಾಂ, ನಿಮ್ಮ ಮಾತಾಡ್ತೀರಾ ಅವ್ರ ಹತ್ರಗೆ? ಏನು ಹೇಳ್ತೀರಾ ಅವ್ರಿಗೆ? ಎಸ್ ವೀಕ್ಷಕರೇ, ಸೊ ಡಾಕ್ಟರ್ ಬಸವರಾಜ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ನೋಡಿ, ಅವರು ಬಣ್ಣ ಚಿಕಿತ್ಸೆ ಮಾಡ್ತಾ ಇದ್ದಾಗ ಇವ್ರ ಪಾಡಿಗೆ ಇವರು ನೋಡ್ಕೊಂಡಿದ್ರು. ಅನಂತರ ಅವರು ಮಾಡಿದ್ರೆ ಕಾಪಿ ಮಾಡಿದ್ರು. ಸೊ ಒಳ್ಳೇದಾಯಿತು. ನೋಡಿ, ಬಸವರಾಜ್ ಅವ್ರನ್ನ ಕರೆಸ್ತಾ ಇದ್ದೀನಿ. Yes sir, thank you so much. ಅಂದರೆ ಈ ಥರದ್ದು ಸಾವಿರಾರು ಉದಾಹರಣೆಗಳು ನಮಗೆ ಸಿಗ್ತಾ ಹೋಗುತ್ತೆ. ಎಷ್ಟೋ ಜನ ಕಾಲ್ ಮಾಡಿ ಕೂಡ ಹೇಳ್ತಾ ಇರ್ತಾರೆ, ಸರ್ ಒಂದು ಅದ್ಭುತವಾದ ಒಂದು ಖುಷಿ ಅಂತ ಹೇಳಿದ್ರು. ನಾನು ಫಸ್ಟು ನನ್ನ ಹೆಂಡತಿಗೆ ಟ್ರೀಟ್ಮೆಂಟ್ ಮಾಡಬೇಕು ಅಂತ ಬಂದೆ, ನಿಮ್ಮ ಬಣ್ಣದ ಥೆರಪಿನಲ್ಲಿ ವಾಸಿ ಆಯಿತು ಅನ್ನೋದು. ನಾನು ಒಂದು ಹೀಲರ್ ಆಗಿದ್ರೆ ಈ ವಯಸ್ಸಲ್ಲಿ ಸರ್ ಏನು ಹೇಳೋದು ಸರ್, ನಮ್ಮಿಬ್ರಿಗೂ ಇನ್ಸ್ಪಿರೇಷನ್ಸ್ ಅನಿಸುತ್ತೆ ನಮ್ಗಳಿಗೆಲ್ಲ.
ಅಲ್ಲ, that's what ನಾನು ಹೇಳ್ತಿರೋದು.
ಹಾಂ
ಅದು ವಯಸ್ಸಿಂದು ಇದಲ್ಲ, ಅವರ ಎನರ್ಜಿ ಲೆವೆಲ್ಲು ಕಲಿಯೋ ಹಂಬಲ.
ಹಾಂ ಹ್ಞೂ
ತುಂಬ ಜನ ಅನ್ಕೋತಾರೆ 76 ವರ್ಷ ಆಯಿತು, ಊರು ಹೋಗಂತತ್ತೆ ಕಾಡು ಬಾ ಅಂತತ್ತೆ, ನನಗೆ ಯಾಕೆ ಊರು ಸಹ ಬರಿ ಅಂತ ಅನ್ನೋರೇ ಜಾಸ್ತಿ.
ಹ್ಞೂ. ಕರೆಕ್ಟ್ ಕರೆಕ್ಟ್. ಹಾಂ ಹಾಂ.
ಬಟ್ ಇವರು ಇವತ್ತು ಇವ್ರು ಆರೋಗ್ಯವಾಗಿದ್ದಾರೆ ಅಂದರೆ ಇವರು ಉತ್ಸಾಹ.
ಹ್ಞೂ ಹ್ಞೂ.
ನಾ ಈ TM ಕಲಿಬೇಕು, ಅಲ್ಲ ಇವ್ರು ಕಲಿಬೇಕಂದದಕ್ಕೆ ನಾನು ಕಲಿಸ್ನಂದಿದ್ದೆ.
ಎಲ್ಲ ಅವರೇ ಕಾರಣ
ಕರೆಕ್ಟ್. ಆಮೇಲೆ ದುಡ್ಡೇ ತಗೊಳ್ದೆ ಅವ್ರಿಗೆ ಕಲಿಸಿದ್ರಂತಲ್ಲ ಸರ್.
ಮಾಡ್ತಾರೆ ಖಂಡಿತ.
ಅಲ್ಲ, ಎಲ್ಲ
ಅಂದರೆ ಆ ಎನರ್ಜಿ.
ಪೂರ್ತಿ ದುಡ್ಡು ಇಸ್ಕೊಳ್ಳಿಲ್ಲ, ನಾನು ಎಷ್ಟು ಕೊಡ್ತೀನಿ ಅಷ್ಟು ಇಸ್ಕೊಂಡು ಕಲೀರಿ ನೀವು, ನಾನು ಕಲಿಸ್ತೀನಿ.
ಹ್ಞೂ. ಎಸ್ ನೋಡಿ, ಅದೇ ಒಂದು ಒಳ್ಳೆತನ ಬಸವರಾಜ್ ಅವರು ಅಂತ ಹೇಳಿ.
ಒಂದು ಸಾರ್ ಇಲ್ಲಿ ಹೇಳ್ತೀನಿ ಕೇಳಿ, ಇದೊಂದು ಕಲರು, ಸ್ಕೈ ಬ್ಲೂ ಒಂದು ಕಲರು, ಈ ಪರ್ಪಲ್ ಒಂದು ಕಲರ್.
ಹ್ಞೂ ಹ್ಞೂ. ಸ್ಕೈ ಬ್ಲೂ. ಹ್ಞೂ.
ಅವ್ರ ಕೆಮ್ಮನ್ನ ಕೆಮ್ಮಿದೆಯಲ್ಲ, ಈ ಕೆಮ್ಮು, ಈ ಬ್ಲ್ಯಾಕು, ಇಷ್ಟು ಕಲರ್ ಅವ್ರ ಕೆಮ್ಮನ್ನ ವಾಸಿ ಮಾಡ್ತು.
ಹಾಂ, ಎಸ್. ಹ್ಞೂ ಹ್ಞೂ.
ಆರೆಂಜು, ಸ್ಕೈ ಬ್ಲೂ, ಬ್ಲ್ಯಾಕು ಎಲ್ಲ ಒಂದು ಅಷ್ಟೇ.
ಹಾಂ ಹಾಂ ಹಾಂ. ಓಕೆ. ಹಾಂ ಸರ್, ಈ ಥರ ಒಂದು ರಿಸಲ್ಟ್ಗಳು ನೋಡಿದಾಗ
ಅಲ್ಲಿ ಒಂದು ಕಾರಣ ಏನು ಅಂತ ಹೇಳಿದ್ರೆ, 15 ವರ್ಷದಿಂದ ನಾವು ಸುಮಾರು ಕಡೆ ಎಲ್ಲ ಸುತ್ತಿ ಅವರು ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ಟ್ಯಾಬ್ಲೆಟು ಸಿರಪ್ಪು ಇಷ್ಟೆಲ್ಲ ತಗೊಂಡು ಅದು ಕ್ಲಿಯರ್ ಆಗದೆ ಇರೋದು.
ಹಾಂ. ಹ್ಞೂ ಹ್ಞೂ.
ಸಾಧಾರಣ ಈ 3-4 ಕಲರಲ್ಲಿ ಅದನ್ನು ವಾಸ ಮಾಡ್ಕೊಂಡಿದ್ವಿ.
ಸೊ ನಿಮ್ಮ ಹೆಂಡತಿಗೆ ಎಲ್ಲಿಗೆ ಆ ಕಲರ್ ಹಚ್ಚುತ್ತಾ ಇದ್ರಿ ಕೈಯಲ್ಲಿ?
ಕೈಗೇನೆ ಹಾಕ್ತಾಯಿದ್ದೆ. ಇಲ್ಲಿ ನೋಡಿ, ಇಲ್ಲಿ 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 ನೋಡಿ ಸ್ಕೈ ಬ್ಲೂ, ಇಲ್ಲಿ ಗೊತ್ತು ಹೇಳ್ತೀನಿ, ಇಲ್ಲಿಗೆ ಸ್ಕೈ ಬ್ಲೂ, ಇಲ್ಲಿಗೂ ಸ್ಕೈ ಬ್ಲೂ, ಇಲ್ಲಿಗೊಂದು ಆರೆಂಜು, ಮತ್ತು ಇಲ್ಲಿಗೊಂದು ಆರೆಂಜು, ಇಲ್ಲಿಗೊಂದು ಎಲ್ಲೋ, ಇಲ್ಲಿಗೆ ಎರಡು ಬ್ಲ್ಯಾಕು.
ಎಲ್ಲಿಗೆ, ಯಾವ ಪಾಯಿಂಟ್ಗೆ? ಹಾಂ, ಯಾಕಂದರೆ ಬಸವರಾಜ್ ಅವರು ಕೂತಿದ್ರೆ ಅವ್ರ ಮುಂದೆನೇ ಹೇಳ್ತಾ ಇದ್ದೀನಿ. ಹಾಂ. ಹ್ಞೂ ಹ್ಞೂ ಹ್ಞೂ.
ಕರೆಕ್ಟ್ ಇದೆ, ಪ್ರೋಟೋಕಾಲ್ ಕರೆಕ್ಟ್ ಇದೆ.
ನಾನು ಅದಕ್ಕೆ ಹೇಳಿದ್ದು ಸರ್, ಅವ್ರು ಇದು ಅವ್ರ ಮುಂದೆ ಹೇಳ್ತಾ ಇದ್ದೀನಿ ಅಂತ.
ಸೊ ಲಂಗ್ಸಲ್ಲಿ ಡ್ರೈನೆಸ್ ಕಮ್ಮಿ ಮಾಡಿದ್ದಾರೆ, ಸರ್ಕ್ಯುಲೇಷನ್ ಇಂಪ್ರೂವ್ ಮಾಡಿದ್ದಾರೆ, ಸ್ಟ್ಯಾಗ್ನೇಷನ್ ಕಮ್ಮಿ ಮಾಡಿದ್ದಾರೆ, ಸೊ ಕೋಲ್ಡ್ನೆಸ್ ಕಮ್ಮಿ ಮಾಡಿದ್ದಾರೆ, ಸಾಕು.
ಹ್ಞೂ ಹಾಂ, ಸೂಪರ್. ಹ್ಞೂ ನೋಡಿ.
ಲಂಗ್ಸಲ್ಲಿ ಕೆಮ್ಮಲ್ಲ, ಇವ್ರು ಕೊಡೋ ಕಲರ್ಗೆ ಟ್ಯೂಬರ್ಕ್ಯುಲೋಸಿಸ್ ಕ್ಯಾನ್ಸರ್ ವಾಸಿ ಆಗಬೇಕು.
ಹಾಂ,
That is the protocol.
ಹ್ಞೂ, Yes. So ನಾನು ಆವಾಗಲೇ ಹೇಳಿದೆ, ಈ ಥರ ಸಾವಿರಾರು ಉದಾಹರಣೆಗಳಿದೆ, ಎಲ್ಲರೂ ಕೂಡ ಬಂದು ಹೇಳ್ಕೊಳ್ಳೋಕ್ಕಾಗಲ್ಲ ಮತ್ತು ಕೆಲವೊಂದೆಲ್ಲ ಹೇಳ್ಕೊಳ್ಳೋದು ಇಲ್ಲ. ಸೊ ಈ ಥರ ಎಲ್ಲ ರಿಸಲ್ಟ್ಗಳನ್ನ ನಾವು ಕಂಡಾಗ, ಸೊ ಕಣ್ಣಾರೆ ಅದನ್ನು ಕಂಡಾಗ ನಾವು ಓದಿದ್ಕೂ ಸಾರ್ಥಕ, ನಾವು ಮಾಡ್ತಿದ್ದಕ್ಕೂ ಸಾರ್ಥಕ ಅಂತ ಅನಿಸುತ್ತೆ.
ಡೆಫಿನೆಟ್ ಆಗಿ ಒಂದು ಅರ್ಥ ಮಾಡ್ಕೋಕು, ಕಾಯಿಲೆ ಅನ್ನೋದು ಹೊರಗಿಂದ ಬರಲ್ಲ, ನಮ್ಮ ದೇಹದಲ್ಲಿ ಎನರ್ಜಿ ವ್ಯತ್ಯಾಸ ಆದಾಗ ಆ ಪಂಚಭೂತಗಳ 5 ಎನರ್ಜಿನ ಯಾವಾಗ ಅರ್ಥ ಮಾಡ್ಕೋತೀರೋ ನಿಮ್ಗೆ ಅರ್ಥ ಆಗ್ಬಿಡ್ತೈತೆ, ಕಾಯಿಲೆ ಎಲ್ಲ ಏನಿಲ್ಲ, ನಾವೇ ಆ ಎನರ್ಜಿ ಬ್ಯಾಲೆನ್ಸ್ ಮಾಡಿದ್ರೆ ಸಾಕು ಅಂತ.
ಹ್ಞೂ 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 ಸಾಕು ಅಂತ. ಸೊ ಈಗ ನೀವು ಮಂಡ್ಯದಲ್ಲಿ ಸೊ ಹೀಲರ ಕೆಲಸ ಮಾಡ್ತಾ ಇದ್ದೀರಿ.
ಹೌದು ಸರ್, ಕೆಲಸ ಮಾಡ್ತಾಯಿದ್ದೀನಿ ಸರ್.
ಎಷ್ಟು ವರ್ಷ ಆಯಿತು ಶುರುವಾಗಿ?
ಈಗ ರೀಸೆಂಟ್ ಒಂದು 3-4 ತಿಂಗಳಾಯ್ತು ಅಷ್ಟೇ.
ಸೂಪರ್. ಯಾರಿಗೆ thanks ಹೇಳ್ತೀರಿ ಮೊದಲು?
ಇವ್ರಿಗೆ ಹೇಳಬೇಕು, ಯಾರಿಗೆ ಅವ್ರಿಗೆ ಬೇರೆ ಯಾರಿಗೆ ಹೇಳಬೇಕಾಗುತ್ತೆ, ಬಸವರಾಜ್ ಅವ್ರಿಗೆ ಹೇಳಬೇಕು ಥ್ಯಾಂಕ್ಸ್ನ.
ಓಕೆ, ಸೊ ಖುಷಿ ಆಯಿತು.
ಯಾಕೆಂದರೆ ಅವ್ರ ಮುಖಾಂತರ ನನ್ನ ಕೈಲೇ ಟ್ರೀಟ್ ಮಾಡಿಸ್ತವ್ರೆ, ನಾನು ಮಾಡ್ತಾಯಿಲ್ಲ, ಅದು ಅವರೇ ಮಾಡ್ತಾಯಿರೋದು.
ಹ್ಞೂ ಹ್ಞೂ ಖುಷಿ ಆಯಿತು.
ಕಾರ್ಡ್ ಕೊಡಿ ಸರ್ ನಿಮ್ಮದು. ನೋಡಿ ಎಷ್ಟು ಪ್ರೊಫೆಷ್ನಲ್ ಆಗಿ 76ನೇ ವಯಸ್ಸಲ್ಲಿ ಇದನ್ನು ಮಾಡ್ತಿದ್ದಾರೆ.
ಹ್ಞೂ
ಬಸವ ಆಕ್ಯೂ ಅಕಾಡೆಮಿ ಅಂತೇಳಿ ಮಂಡ್ಯದಲ್ಲಿ.
ಓ
ಸೊ ಸ್ಪರ್ಶ ಕ್ಲಿನಿಕ್ ಎದುರು SD Jayaram ಮನೆ ಹತ್ತಿರ, ನೆಹರು ನಗರ 2ನೇ ಕ್ರಾಸ್, ಮಂಡ್ಯ.
ಹ್ಞೂ
ಸೊ ಈ ಅಡ್ರೆಸ್ಸಿಗೆ ನೀವು ಶಿವಲಿಂಗಯವರನ್ನ ಭೇಟಿ ಮಾಡ್ಬೋದು. ಸರ್, ವಾರದಲ್ಲಿ ಯಾವ್ಯಾವ ದಿವಸ ಇರ್ತೀರಾ?
ಇರ್ತೀರಿ.
ಭಾನುವಾರ ಒಂದು ದಿವಸ ಬಿಟ್ಟು ಬಾಕಿ ದಿವಸ ಇರ್ತೀನಿ.
ಹ್ಞೂ ಇರ್ತಾರೆ.
ಭಾನುವಾರ ಬಿಟ್ಟು ಉಳಿದಿದ್ದ ದಿವಸ. ನೋಡಿ, ಈ ವಯಸ್ಸಲ್ಲಿ ರೆಸ್ಟ್ ತಗೋತಾ ಇಲ್ಲ ಅವರು, ಜನನ ವಾಸಿ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಸೊ ತುಂಬ ಖುಷಿ ಆಯಿತು ನಿಮ್ಮ ಈ ಒಂದು ಉತ್ಸಾಹಕ್ಕೆ. ನಮ್ಮ ಒಂದು ಬಸವ ಆಕ್ಯೂ ಅಕಾಡೆಮಿ ಕಡೆಯಿಂದ ನಮ್ಮ ಕೈಲೇ ನಿಮಗೇನು ಸಹಾಯ ಮಾಡೋಕ್ಕಾಗ್ಬೋದು ಅದೆಲ್ಲದನ್ನು ಮಾಡ್ತೀವಿ.
ಎಸ್
ನೀವೇ ನಮಗೆ ಮಾಡಿದ್ದೀರ, ನೀವೇ ಮಾಡಿದ್ದೀರ ಬೇಕಾದಷ್ಟು ಬಿಡಿ, ಅಷ್ಟೇ ಸಾಕು.
ಎಸ್. ನೋಡಿ, ಅದನ್ನು ಗುರು ಕಾಣಿಕೆ ಅಂತ ಹೇಳ್ತಾರೆ.
ಹೌದು.
ಹಾಂ, yes sir,
ಹ್ಞೂ.
ಇಲ್ಲ ಸರ್, ಇವತ್ತು ನಾನು ಏನೇ ಮಾಡ್ಬೋದು, ಇವತ್ತು ನಾನು ಹಳ್ಳಿ ತಲುಪಬೇಕು ಅಂದರೆ ಹೀಲರ್ಸ್ ಬೇಕು ಸರ್.
thank you. ಕರೆಕ್ಟ್.
ಈಗ
ಮಂಡ್ಯ ನೆಹರು
ಹೀಲರ್ಸ್ಗಳು.
ಸರ್ ಒಂದು ಕೆಲಸ,
ನಗರದಲ್ಲಿ ಯಾರೋ ಒಬ್ಬರಿಗೆ ಎದೆ ನೋವಿರುತ್ತೆ ಸರ್
ಹ್ಞೂ
ಈಗ ನಮಗೆ ಮಳವಳ್ಳಿಯಿಂದ ಬರ್ತಾವ್ರೆ, ರಾಮನಗರದಿಂದ ಅಲ್ಲಿಗೆ ಬರ್ತಾವ್ರೆ, ಮಂಡ್ಯಕ್ಕೆ ಬರ್ತಾವ್ರೆ, ಮತ್ತು ಇದು ಮಳವಳ್ಳಿಯಿಂದ ಬರ್ತಾವ್ರೆ, ಮಳವಳ್ಳಿಯಿಂದ ಸುಮಾರು ಒಂದು 20 ಜನ ಬರ್ತಾವ್ರೆ,
ರಾಮನಗರದಿಂದ ಮಂಡ್ಯಕ್ಕೆ ಬರ್ತಾ ಇದ್ದಾರೆ. ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ನೋಡಿ.
ಹ್ಞೂ ಹ್ಞೂ ಒಬ್ರಿಗೆ ಹುಷಾರಾಗ್ತದೆ, ಇನ್ನೊಬ್ರು ಕರ್ಕೊಂಡು ಬರ್ತಾರೆ ಕೈ ಹಿಡ್ಕೊಂಡು.
ರಾಮನಗರದಿಂದ ಬಂದು ಇಲ್ಲ ಬರ್ತಾವ್ರೆ ನೋಡಿ
ಹಾಂ, ಗುಡ್. ಸೊ ಎಲ್ಲ ಪುಣ್ಯ ನಿಮಗೆ ಸಿಗಲಿ.
ಸೊ that's all.
ಹಾಗೆ ನಿಮಗೆ ಈ ಒಂದು ಬಣ್ಣಗಳನ್ನ ಪರಿಚಯಿಸಿದಂಥ ಬಸವರಾಜ್ ಅವರು ಕೂಡ ಒಂದು ದೊಡ್ಡ ಪುಣ್ಯ ಸಿಗಲಿ ಅವರಿಗೆ.
ಅವ್ರಿಗೆ ಈ ಕ್ರೆಡಿಟ್ ಎಲ್ಲ ಅವ್ರಿಗೆ ಹೋಗಬೇಕು,
Thank you so much.
ಈ ಕ್ರೆಡಿಟ್ ಅವ್ರಿಗೆ ಹೋಗ್ಬೇಕು, ನನಗಲ್ಲ.
ಇಲ್ಲ ಶಿವಲಿಂಗ ಅವರೇ, ಫೈನಲ್ ಆಗಿ ಇವತ್ತು karnataka ದ ಸಾವಿರಾರು ಜನ ಪ್ರಾಕ್ಟೀಸ್ ಮಾಡ್ತಾರೆ ಅಂದರೆ ನೀವೆಲ್ಲರೂ ನನಗೆ thanks ಹೇಳ್ಬೋದು. ಬಟ್ ನಾನು ನಿಮ್ಗೆ ಯಾಕೆ thanks ಹೇಳ್ತಿದ್ದೀನಿ ಅಂದರೆ, ಎಲ್ಲೆಲ್ಲೋ ಚಿಕ್ಕ ಚಿಕ್ಕ ಹಳ್ಳಿ ಹೋಬಳಿ ಲೆವೆಲಲ್ಲಿ ನಾನು ಹೋಗಿ ಮಾಡೋಕ್ಕಾಗಲ್ಲ, ಅದನ್ನು ನೀವು ಮಾಡ್ತಿದ್ದೀರ.
ಹ್ಞೂ
ನಾನೇನು ನಿಮಗೆ ಕಲಿಸ್ಕೊಟ್ಟಿದ್ದೀನಿ ಅಷ್ಟೇ. ಓಕೆ, ಇನ್ನೂ ಸಾವಿರಾರು ಸಂಖ್ಯೆಯಲ್ಲಿ ಜನಕ್ಕೆ ನಾನು ಕಲಿಸ್ಕೊಡ್ತೀನಿ.
<laughs>
ಎಲ್ಲರೂ ನನಗೇನು ನೀವೇನು ಗುರು ಅನ್ನೋದು ಬೇಡ, ಗುರು ಕಾಣಿಕೆನೂ ಬೇಡ, ಜನರು ವಾಸಿ ಮಾಡ್ತಾ ಹೋಗಿ, ಜನ ವಾಸಿ ಆಗ್ತಾ ಹೋದರೆ
ಅದೇ ಕಾಣಿಕೆ,
ಈಗ ಒಂದು
ಹೆಲ್ತಿ.
ಅದೇ ಕಾಣಿಕೆ.
ಅವ್ರಿಗೆ ವಯಸ್ಸು ಸಿಕ್ತಿರ್ಬೋದು, ನನಗೆ ವಯಸ್ಸು ಜಾಸ್ತಿ ಆಗಿರ್ಬೋದು, ಗುರುನೇ ಗುರುನೇ ಮಾತ್ರ, ಯಾವುದೇ ಕಾರಣಕ್ಕೂ ಇದು
ಗುರುನೇ. ಅಫ್ಕೋರ್ಸ್ ಅಫ್ಕೋರ್ಸ್ ಅಲ್ವಾ? 7,000 ಸ್ಟೂಡೆಂಟ್ಸ್ಗಳು ಕಮ್ಮಿನ ಹೀಲರ್ಸ್ಗಳಂದರೆ. ಎಸ್, ಅದು ಇನ್ನೂ ಹೆಚ್ಚಾಗಲಿ, kannada ಎಲ್ಲರೂ ಆರೋಗ್ಯವಾಗಿರಲಿ.
ಸಾಧ್ಯನೇ. ಅವ್ರು ಎಷ್ಟೇ ಚಿಕ್ಕ ವಯಸ್ಸಾದರೂ ಅವ್ರು ನಮಗೆ ಗುರುನೇ ಅಷ್ಟೇ.
Yes, thank you so much, ಧನ್ಯವಾದಗಳು.
ನಾನು ಅವ್ರ ತಂದೆ ಸಮಾನ ಇರ್ಬೋದು ಸತ್ಯ, ಬಟ್ಟು ಅವ್ರು ನನ್ನ ಗುರು.
ಎಸ್, ಧನ್ಯವಾದಗಳು.